ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಶನಿದೇವರಿಗೆ ಪ್ರಿಯವಾದಂತಹ ದಿನ ಶನಿವಾರ. ಶನಿವಾರದಂದು ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ನಾವು ಶನಿದೇವರ ಕೋಪಕ್ಕೆ ಗುರಿಯಾಗುತ್ತೀವಿ ಹಾಗೂ ಶನಿ ಮಹಾತ್ಮನನ್ನು ಒಲಿಸಿಕೊಳ್ಳುವ ಪರಿ ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ shaneshwara swamy ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಶನಿವಾರ ಈ ತಪ್ಪುಗಳನ್ನು ಮಾಡಿದರೆ ಸಾಕು, ಜೀವನ ಪೂರ್ತಿ ಸಂಕಷ್ಟ. shani ಮಹಾತ್ಮನಿಗೆ ಸಮರ್ಪಿತವಾದ ಶನಿವಾರದ ದಿನದಂದು ನಾವು ಕೆಲವೊಂದು ಕೆಲಸಗಳನ್ನು ಮಾಡುವುದು ನಿಷಿದ್ಧವಾಗಿದೆ. ಶನಿದೋಷಕ್ಕೆ ಗುರಿಯಾಗದೇ ಇರಲು ಶನಿವಾರದ ದಿನದಂದು ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಗೊತ್ತೇ? ಶನಿವಾರ ಈ ತಪ್ಪುಗಳನ್ನು ನೀವು ಮಾಡಲೇಬಾರದು ಸ್ನೇಹಿತರೆ. ಶನಿವಾರದ ದಿನದಂದು ಶನಿದೇವನನ್ನು ಸಂತುಷ್ಟಗೊಳಿಸಲು, ಶನಿದೋಷದಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಅನೇಕ ರೀತಿಯ ವಿಚಾರಗಳನ್ನು ಹೇಳಲಾಗಿದೆ. ಶನಿವಾರದ ದಿನದಂದು ಕೆಲವು ಕೆಲಸಗಳನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಶನಿವಾರದ ದಿನದಂದು ಈ ಕೆಲಸಗಳನ್ನು ಮಾಡುವುದರಿಂದ ಶನಿದೋಷಕ್ಕೆ ಗುರಿಯಾಗಬೇಕಾಗುತ್ತದೆ. ಹಾಗಾಗಿ ಶನಿವಾರದ ದಿನದಂದು ನಾವು ಈ ಕೆಲಸಗಳನ್ನು ಮಾಡಬಾರದು. ಶನಿವಾರದ ದಿನದಂದು ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಬಾರದು ಗೊತ್ತೇ? ಶನಿವಾರದ ದಿನದಂದು ನೀವು ತಿಳಿದೋ ಅಥವಾ ತಿಳಿಯದೋ ಈ ಕೆಲಸಗಳನ್ನು ಮಾಡಿದರೂ ಶನಿದೇವನ ಕೋಪಕ್ಕೆ ಗುರಿಯಾಗುತ್ತೀರಿ. ಇಂತಹ ಆಹಾರವನ್ನು ಸೇವಿಸಬಾರದು. ಇಂತಹ ಆಹಾರವನ್ನು ಸೇವಿಸಬಾರದು. ಹಿಂದೂ ಧರ್ಮದಲ್ಲಿ ವಾರದ ಕೆಲವೊಂದು ದಿನಗಳಲ್ಲಿ ಮಾಂಸ, ಮದ್ಯದಂತಹ ತಾಮಸಿಕ ಆಹಾರ ಸೇವನೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಅದರಲ್ಲೂ ಜನರು ಮಂಗಳವಾರದ ದಿನದಂದು ಮತ್ತು ಶನಿವಾರದ ದಿನದಂದು ಮರೆತು ಕೂಡ ತಾಮಸಿಕ ಆಹಾರವನ್ನು ಮತ್ತು ಮಾಂಸಾಹಾರವನ್ನು ಸೇವಿಸಬಾರದು. ಈ ಎರಡು ದಿನಗಳಲ್ಲಿ ಮದ್ಯಪಾನ ಮಾಡುವುದು ಕೂಡ ನಿಷೇಧಿಸಲಾಗಿದೆ. ಶನಿವಾರದ ದಿನದಂದು ಇಂತಹ ತಾಮಸಿಕ ಆಹಾರ ಮತ್ತು ಮಾಂಸಾಹಾರ ಸೇವಿಸುವುದರಿಂದ ವ್ಯಕ್ತಿಯು ಹಣಕಾಸಿನ ಸಮಸ್ಯೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುವಂತಾಗುತ್ತದೆ. ಕೆಲವೊಮ್ಮೆ ಇಂತಹ ತಪ್ಪುಗಳು ನಮ್ಮನ್ನು ಅಕಾಲಿಕ ಮರಣಕ್ಕೂ ಗುರಿಯಾಗಿಸುತ್ತವೆ. ಸ್ನೇಹಿತರೆ, ನೀವು ಅಂದುಕೊಳ್ಳಬಹುದು, ನಾವು ಈ ವಾರಗಳಲ್ಲಿ ಮಾಂಸಾಹಾರ, ಮದ್ಯಪಾನ ಮಾಡುವುದರಿಂದ ಇಂತಹ ನಮಗೆ ಮರಣ ಬರುತ್ತದೆಯಾ ಅಥವಾ ಇಂತಹ ಕೆಟ್ಟ ಘಟನೆಗಳು ನಮ್ಮ ಜೀವನದಲ್ಲಿ ನಡೆಯುತ್ತದೆಯಾ ಎನ್ನುವ ನಾನಾ ರೀತಿಯ ಆಲೋಚನೆಗಳು ಕೆಲವರಿಗೆ ಇರುತ್ತದೆ. ಏಕೆಂದರೆ shani ಮಹಾತ್ಮನಿಗೆ ಪ್ರಿಯವಾದ ವಾರದಂದು ಶನಿವಾರ. ನಾವು ಯಾವುದೇ ಕಾರಣಕ್ಕೂ ಶನಿದೇವನ ಕೋಪಕ್ಕೆ ಗುರಿಯಂತೂ ಆಗಬಾರದು ಸ್ನೇಹಿತರೆ. ನಾವು ಯಾವ ದೇವರನ್ನ ಬೇಕಾದರೂ ಎದುರಾಕಿಕೊಂಡರೂ shanidev ಒಂದು ಸಾರಿ ನಮ್ಮ ಹೆಗಲೇರಿದರೆ ಮುಗಿಯಿತು, ನಮ್ಮ ಜೀವನವೇ ನರಕ ಆಗಿಬಿಡುತ್ತದೆ. ಅದೇ ರೀತಿ shanidev ನಮ್ಮ ಬಾಳಲ್ಲಿ ಒಲಿದರೆ ನಮ್ಮ ಜೀವನವೇ ಸುಖಮಯ ಹಾಗೂ ಸಂತೋಷದಿಂದ ಕೂಡಿರುತ್ತದೆ. ಆದ್ದರಿಂದ ನೀವು ತಾಮಸಿಕ ಆಹಾರ ಸೇವನೆ ಮಾಡುವುದನ್ನು ನಿಷೇಧ ಮಾಡಿ ಹಾಗೂ ಮಾಂಸಾಹಾರ, ಮದ್ಯಪಾನವನ್ನು ಮಾಡಬೇಡಿ ಸ್ನೇಹಿತರೆ. ಮಂಗಳವಾರ, ಶನಿವಾರ ಎಚ್ಚರಿಕೆಯಿಂದ ನಿಮ್ಮ ಜೀವನವನ್ನು ಸರಿಪಡಿಸಿಕೊಳ್ಳಲು ಮುಂದಾಗಿ ಸ್ನೇಹಿತರೆ.
ಈ ಕೆಟ್ಟ ಚಟಗಳಿಂದ ದೂರವಿರಿ. ಶನಿವಾರ ದಿನದಂದು ಬೆಟ್ಟಿಂಗ್, ಜೂಜಾಟದಂತಹ ಕೆಟ್ಟ ಚಟಗಳಿಂದ ದೂರ ಉಳಿಯಬೇಕು. ಶನಿವಾರದ ದಿನದಂದು ಯಾವುದೇ ಒಬ್ಬ ವ್ಯಕ್ತಿ ಈ ತಪ್ಪು ಮಾಡಿದರೂ ಶನಿದೋಷಕ್ಕೆ ಗುರಿಯಾಗಬೇಕಾಗುತ್ತದೆ. ಇಂತಹ ಜನರನ್ನು ಶನಿಯ ಕೋಪದಿಂದ ರಕ್ಷಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಕೆಟ್ಟ ಚಟಗಳನ್ನು ಹೊಂದಿರುವ ಜನರು ಹಣಕಾಸಿನ ಸಮಸ್ಯೆಯನ್ನು, ಬಡತನವನ್ನು ಎದುರಿಸುತ್ತಾರೆ. ಇವರ ಕೌಟುಂಬಿಕ ಶಾಂತಿ ಹಾಳಾಗುವುದು, ಸಂತೋಷವನ್ನು ಕಳೆದುಕೊಳ್ಳುವರು. ಅವರು ಮಾಡುವ ಈ ತಪ್ಪಿನಿಂದಾಗಿ ಕುಟುಂಬದಲ್ಲಿ ಜಗಳ, ಮನಸ್ತಾಪಗಳು ಹೆಚ್ಚಾಗುವುದು. ಸ್ನೇಹಿತರೆ, ಈ ದಿನ ಅಂತ ಅಲ್ಲ, ನೀವು ಯಾವುದೇ ಕಾರಣಕ್ಕೂ ಈ ಜೂಜಾಟ, ಬೆಟ್ಟಿಂಗ್ ಅಂತಹ ಸಾಹಸಗಳಿಗೆ ಕೈ ಹಾಕಲಿಕ್ಕೆ ಹೋಗಬೇಡಿ. ನಿಮ್ಮಿಂದ ಮನೆ ಸಂಸಾರದಲ್ಲಿ ಕಲಹ, ನೆಮ್ಮದಿ ಇಲ್ಲದಂತಾಗುತ್ತದೆ. ನೀವು ಸಾಲವನ್ನು ಮಾಡಿಕೊಂಡು ನೀವು ಅಕಾಲಿಕ ಮರಣವನ್ನು ಹೊಂದುತ್ತೀರಾ ಸ್ನೇಹಿತರೆ. ಆದ್ದರಿಂದ ಈ ಬೆಟ್ಟಿಂಗು ಹಾಗೂ ಜೂಜಾಟದಿಂದ ದೂರ ಇರಲು ಪ್ರಯತ್ನ ಪಡಿ ಸ್ನೇಹಿತರೆ. ಏಕೆಂದರೆ ಇವೆಲ್ಲ ಕೆಟ್ಟ ಕೆಲಸಗಳು. ಇವರನ್ನು ಅವಮಾನಿಸಬಾರದು. ಶನಿದೇವನು ಬಡವರ ರೂಪದಲ್ಲಿ, ನಿರ್ಗತಿಕರ ರೂಪದಲ್ಲಿ ಯಾವಾಗ ಬೇಕಾದರೂ ನಮ್ಮ ಮುಂದೆ ಬರಬಹುದು. ಹಾಗೂ ಶನಿದೇವನು ಇವರ ಸೇವೆಯನ್ನು ಮಾಡುವುದರಿಂದ ಅಥವಾ ಸಹಾಯ ಮಾಡುವುದರಿಂದಲೇ ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಈ ಕಾರಣಕ್ಕಾಗಿ ನೀವು ಶನಿವಾರದ ದಿನದಂದು ಇಂತಹ ಜನರನ್ನು ಅವಮಾನ ಮಾಡುವುದಾಗಲಿ, ಹಿಂಸಿಸುವುದಾಗಲಿ ಮಾಡಬಾರದು. ಬಡವರನ್ನ ಮತ್ತು ಅಸಹಾಯಕರನ್ನ ಹಿಂಸಿಸುವುದು, ಅವರನ್ನು ಶೋಷಿಸುವುದು ಮತ್ತು ಅವರಿಗೆ ಅವಮಾನ ಮಾಡುವುದು ಶನಿದೇವರ ಕೋಪಕ್ಕೆ ಗುರಿಯಾಗುವಂತೆ ಮಾಡುವುದು. ಆ ವ್ಯಕ್ತಿಯು ಜೀವನದಲ್ಲಿ ದೊಡ್ಡ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಹಠಾತ್ ಹಣಕಾಸಿನ ಸಮಸ್ಯೆಯು ಅವರ ಜೀವನದಲ್ಲಿ ಬರುತ್ತದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿರ್ಗತಿಕರನ್ನು ಅವಮಾನಿಸುವುದಾಗಲಿ, ಕೀಳಾಗಿ ನೋಡುವುದಾಗಲಿ ಮಾಡಬಾರದು. ಈಗ ನಾವು ಅವರ ಜಾಗದಲ್ಲಿದ್ದರೆ ನಮ್ಮನ್ನು ಬೇರೆಯವರು ನೋಡಿ ಅದೇ ರೀತಿ ಕೀಳಾಗಿ ನೋಡುತ್ತಾರೆ. ಆದ್ದರಿಂದ ಯಾರನ್ನು ಕೂಡ ಕೀಳಾಗಿ ನೋಡಬೇಡಿ. ದೇವರು ಯಾವ ರೂಪದಲ್ಲಿ ಬೇಕಾದರೂ ಪರೀಕ್ಷೆ ಮಾಡಲು ಬರಬಹುದು ಸ್ನೇಹಿತರೆ. ಇನ್ನು ಶನಿವಾರದ ಪೂಜೆಯಲ್ಲಿ ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಶನಿವಾರದಂದು ಶನಿದೇವನನ್ನು ಪೂಜಿಸುವಾಗ ಪಶ್ಚಿಮಾಭಿಮುಖವಾಗಿ ಪೂಜೆ ಮಾಡಬೇಕು. ಸಾಮಾನ್ಯವಾಗಿ ಪೂಜೆಯನ್ನು ಪೂರ್ವ ದಿಕ್ಕಿಗೆ ಅಭಿಮುಖವಾಗಿ ಮಾಡಲಾಗುತ್ತದೆ. ಆದರೆ ಶನಿದೇವನನ್ನು ಪಶ್ಚಿಮ ದಿಕ್ಕಿನ ಅಧಿಪತಿ ಎಂದು ಹೇಳುತ್ತಾರೆ. ಹಾಗಾಗಿ ಪೂಜೆಯನ್ನು ಈ ದಿಕ್ಕಿನಲ್ಲಿಯೂ ಮಾಡಲಾಗುತ್ತದೆ. ಶನಿದೇವನ ಪ್ರತಿಮೆಯ ಮುಂದೆ ನಿಂತು ಪೂಜಿಸಬಾರದು. ಇದರ ಹೊರತಾಗಿ ಪೂಜೆಯ ಸಮಯದಲ್ಲಿ ಶನಿದೇವನ ಕಣ್ಣುಗಳನ್ನು ನೋಡಬಾರದು. ನೀವು ಶನಿದೇವರನ್ನು ಮೆಚ್ಚಿಸಲು ಬಯಸಿದರೆ ಈ ದಿನ ಶನಿದೇವರಿಗೆ ಎಳ್ಳು, ಬೆಲ್ಲ ಅಥವಾ ಕಿಚಡಿ ಅರ್ಪಿಸುವುದು ತುಂಬ ಒಳ್ಳೆಯದ್ದು. ಸ್ನೇಹಿತರೆ, ಶನಿದೇವರ ಕೋಪಕ್ಕೆ ಒಂದು ಸಾರಿ ಗುರಿಯಾದರೆ ಆ ಮನುಷ್ಯ ಮುಂದೆ ಬರುವುದು ತುಂಬ ಕಷ್ಟ. ನೀವು ಶನಿದೇವನನ್ನು ಪೂಜೆ ಮಾಡಬೇಡಿ ಎನ್ನುವುದಿಲ್ಲ, ಆದರೆ ಭಕ್ತಿ, ಶ್ರದ್ಧೆ, ನಂಬಿಕೆ ತುಂಬ ಮುಖ್ಯ ಸ್ನೇಹಿತರೆ. ಎಲ್ಲ ದೇವರ ಹಾಗೆ ಅಲ್ಲ ಶನಿದೇವರು. ಅವರ ಸ್ವಂತ ತಂದೆಯನ್ನು ಕೂಡ ಅವರು ಬಿಟ್ಟಿಲ್ಲ. ಅಂಥದ್ರಲ್ಲಿ ನಾವು ಕುಲಮಾನವರು, ನಮ್ಮನ್ನು ಹಿಂಸಿಸದೆ ಬಿಡುವರ? ಹಾಗಾಗಿ ಯಾವುದೇ ಕೆಟ್ಟ ಚಟಗಳನ್ನು ಇಟ್ಟುಕೊಂಡು ಶನಿದೇವನ ಆರಾಧನೆಯನ್ನು ಮಾಡಬೇಡಿ.
ಇನ್ನು ಶನಿದೇವರನ್ನು ಪೂಜೆ ಮಾಡುವ ಪುರೋಹಿತರನ್ನು ನೀವು ಗಮನಿಸಬಹುದು. ಹೇಗೆ ಬೇಕಾಗೆ ದುಶ್ಚಟಗಳಿಗೆ ದಾಸರಾಗಿ ಪೂಜೆ ಮಾಡುವವರು ಇಂದು ಕೂಡ ಅವರ ಜೀವನ ಸರ್ವನಾಶ ಆಗಿದೆ. ನೀವು ಗಮನದಲ್ಲಿಟ್ಟುಕೊಂಡು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡುತ್ತಾ ಬಂದರೆ ಖಂಡಿತ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ ಸ್ನೇಹಿತರೆ. ಇನ್ನು ಇವುಗಳನ್ನು ಖರೀದಿಸಬಾರದು. ಶನಿವಾರದ ದಿನದಂದು ನೀವು ಮರೆತು ಕೂಡ ಸಾಸಿವೆ ಎಣ್ಣೆಯಾಗಲಿ, ಕಬ್ಬಿಣದ ವಸ್ತುಗಳನ್ನಾಗಲಿ, ಶೂಗಳನ್ನಾಗಲಿ, ಕಪ್ಪು ಬಣ್ಣದ ಬಟ್ಟೆಗಳನ್ನಾಗಲಿ ಅಥವಾ ಇನ್ನಿತರ ಶನಿದೇವನಿಗೆ ಸಂಬಂಧಿಸಿದ ಯಾವುದೇ ವಸ್ತುಗಳನ್ನಾಗಲಿ ಖರೀದಿಸಬಾರದು. ಶನಿವಾರದ ದಿನದಂದು ಇವುಗಳನ್ನು ಮಾತ್ರವಲ್ಲ, ಉಪ್ಪನ್ನು ಕೂಡ ಖರೀದಿಸಬಾರದು. ಇವುಗಳಲ್ಲಿ ನೀವು ಯಾವುದೇ ವಸ್ತುವನ್ನಾದರೂ ಶನಿದೇವನಿಗೆ ಅರ್ಪಿಸಬೇಕೆಂದುಕೊಂಡಿದ್ದರೆ ಅದನ್ನು ಖರೀದಿಸಬಹುದು. ಆದರೆ ಖರೀದಿಸಿದ ಇಂತಹ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ ಸ್ನೇಹಿತರೆ. ಸಾಸಿವೆ ಎಣ್ಣೆ, ಕಬ್ಬಿಣ, ನೀವು ಹಾಕಿಕೊಳ್ಳುವ ಶೂವು, ಕಪ್ಪು ಬಣ್ಣದ ಬಟ್ಟೆ ಇವುಗಳನ್ನು ಯಾವುದೇ ಕಾರಣಕ್ಕೂ ಶನಿವಾರ ನೀವು ಮನೆಗೆ ತರಬಾರದು ಸ್ನೇಹಿತರೆ. ಬೇಕಾದರೆ ಇದನ್ನು ಖರೀದಿ ಮಾಡಿ ಶನಿದೇವನಿಗೆ ಅರ್ಪಿಸಬಹುದು. ಆದರೂ ಉಪ್ಪನ್ನು ಕೂಡ ಮನೆಗೆ ತರಬಾರದು ಶನಿವಾರ ಸ್ನೇಹಿತರೆ. ಶನಿದೇವನನ್ನು ಮೆಚ್ಚಿಸಲು ತುಂಬ ಒಳ್ಳೊಳ್ಳೆ ಪೂಜೆಗಳು, ಮಂತ್ರಗಳು ಇದೆ ಸ್ನೇಹಿತರೆ. ಆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಶನಿದೇವನ ಕೃಪೆಗೆ ಪಾತ್ರರಾದರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ನು ಶನಿದೇವರನ್ನು ಯಾವ ರೀತಿ ಆರಾಧನೆ ಮಾಡಬೇಕು ಎಂದರೆ, ಶನಿದೇವರಿಗೆ ನಾನಾ ರೀತಿಯ ಪುಷ್ಪ ಅಲಂಕಾರಗಳು, ಗಂಧ, ಕುಂಕುಮವನ್ನು ಅರ್ಪಿಸಿ ಶನಿದೇವನಿಗೆ ಎಳ್ಳೆಣ್ಣೆ, ಪುಟ್ಟಳೆಣ್ಣೆಯ ದೀಪವನ್ನು ಹಚ್ಚಬಹುದು. ಹಾಗೂ ನೀವು ಏನಾದರೂ ಶನಿದೇವರ ದೋಷಕ್ಕೆ ಗುರಿಯಾಗಿದ್ದರೆ ಎಳ್ಳು ದೀಪವನ್ನು ಹಚ್ಚುವುದರಿಂದ ನಿಮ್ಮ ದೋಷಗಳು ನಿವಾರಣೆ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದರೆ ಶನಿದೇವನ ದೇವಸ್ಥಾನಕ್ಕೆ ಹೋಗಿ ಒಂದು 10 ರು ಕರ್ಪೂರವನ್ನು ಹಚ್ಚಿ ಒಂದು 3 ಸುತ್ತು ಕೊಟ್ಟು ಬಂದರೂ ಶನಿದೇವನ ನಿಮ್ಮನ್ನು ರಕ್ಷಣೆ ಮಾಡುತ್ತಾರೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ shaneshwara swamy ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.